ಗೋಪಾಲರಾವ್ ಕೊಡಕ್, ವಯಸ್ಸು 80, ಸಾಕಿನ್ ಜಮಖಂಡಿ, ಬಿಜಾಪುರ ಜಿಲ್ಲೆ. ಜನವರಿಯಲ್ಲಿ ಆಂಜಿಯೋಪ್ಲಾಸ್ಟಿ ಮಾಡಲಾಗಿತ್ತು.
ನಾನು ರಾಜಶ್ರೀ ಗೋಪಾಲರಾವ್ ಕೊಡಕ್. ಇವರು ನನ್ನ ಗಂಡ. ಅವ್ರ ವಯಸ್ಸು 70 ವರ್ಷ. ಅವರಿಗೆ ಎದೆ ನೋವು ಆಗ್ತಾ ಇತ್ತು. ಅದಕ್ಕೆ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಮಾಡಿದ್ವಿ. ಅಲ್ಲಿ ಅವ್ರದ್ದು ಆಂಜಿಯೋಪ್ಲಾಸ್ಟಿ ಆಯಿತು.
ಅದರ ನಂತರ ಅವರು ನಿರಂತರವಾಗಿ ಕೈ ಮತ್ತು ಕಾಲುಗಳಿಗೆ ಅದರಿಂದ ಅವರು ಬಳಲುತ್ತಿದ್ದರು. ಅವರಿಗೆ ಹಸಿವಿನ ಕೊರತೆ ಮತ್ತು ಮೂತ್ರ ವಿಸರ್ಜನೆ ತೊಂದರೆ ಇತ್ತು.
2-3 ತಿಂಗಳ ನಂತರ ಮತ್ತೆ ಅವರ ಕಾಲು ಮತ್ತು ಕೈಗಳನ್ನು ಬಾವು ಬತ್ತು, ಬಾಯಿಗೆ ಬಾವು ಬತ್ತು. ಅವರಿಗೆ ಹಸಿವು ಆಗ್ತಿದ್ದಿಲ್ಲ ಮತ್ತು ಅವರಿಗೆ ಮೂತ್ರ ವಿಸರ್ಜನೆಗೆ ತೊಂದರೆ ಆಗ್ತಾಯಿತ್ತು.
ಅವರಿಗೆ ನಿರಂತರ ಜ್ವರವಿದ್ದವು. ಆಸ್ಪತ್ರೆಗೆ ದಾಖಲಾಗಬೇಕಾಯಿತು. ಆಗ ಆರೋಗ್ಯ ತುಂಬ ಗಂಭೀರವಾಗಿತ್ತು. ಅದರಿಂದ ಅವರು I.C.U ನಲ್ಲಿ ಅಡ್ಮಿಟ್ ಮಾಡಲಾಗಿತ್ತು.
ಆಂಜಿಯೋಪ್ಲಾಸ್ಟಿ ನಂತರ 2-3 ತಿಂಗಳ ನಂತರ ಅವರಿಗೆ ಮತ್ತೆ ತೊಂದರೆ ಆಯಿತು. ಅದಕ್ಕೆ ನಾವು ಅವರಿಗೆ I.C.U ನಲ್ಲಿ ಅಡ್ಮಿಟ್ ಮಾಡಿದ್ವಿ.
ಅವರ ಮೂತ್ರ ಮತ್ತು ಮೂತ್ರಪಿಂಡದಲ್ಲಿ ಸೋಂಕು ಇದೆ ಎಂದು ತಜ್ಞರು ಹೇಳಿದ್ದಾರೆ. ಅವರ ಹಿಂದಿನ ಕಡಿಮೆ ಸಕ್ಕರೆ ಮಟ್ಟ ಈಗ ಹೆಚ್ಚು ಪ್ರಮಾಣದಲ್ಲಿ ಹೆಚ್ಚಾಗಿದೆ. ಅವರು ಮೂತ್ರಪಿಂಡವನ್ನು ಪ್ರವೇಶಿಸಿದ್ದಾರೆ ಎಂದು ತಜ್ಞರು ಹೇಳಿದ್ದಾರೆ. ಸಾಂಪ್ರದಾಯಿಕ ಚಿಕಿತ್ಸೆಯಿಂದ ಕೆಲವು ದಿನಗಳ ಕಾಲ ಅವರಿಗೆ ಪರಿಹಾರ ಸಿಕ್ಕಿತು. ಆದರೆ ಮತ್ತೆ ಅವರು ನರಳಲಾರಂಭಿಸಿದ್ದರು.
ಅಲ್ಲಿ ಅವರಿಗೆ ಜ್ವರ ಬರ್ತಾ ಇತ್ತು ಮತ್ತು ಅವರಿಗೆ ಮೂತ್ರ ಸೋಂಕೆ ಇದೆ ಅಂತರ ಡಾಕ್ಟರ್ ಹೇಳಿದರು. ಮತ್ತು ಅವರ ಮೂತ್ರದಲ್ಲಿ ಕೀವು ಇದೆ ಮತ್ತು ಅವರ ಕ್ರಿಯಾಟಿನ್ ಹೆಚ್ಚಾಗಿದೆ ಅಂತ ಹೇಳಿದರು.
ಅವರ ಸಕ್ಕರೆ ಮಟ್ಟವು ತುಂಬಾ ಹೆಚ್ಚಾಯಿತು ಮತ್ತು ಅವರ ಕ್ರಿಯೇಟಿನ್ 2.9 ಆಗಿತ್ತು. ಅವರು ಏಪ್ರಿಲ್ನಲ್ಲಿ ಆಧುನಿಕ ಹೋಮಿಯೋಪತಿ ಔಷಧವನ್ನು ಪ್ರಾರಂಭಿಸಿದರು.
ಏಪ್ರಿಲ್ ತಿಂಗಳಿನಿಂದ ನಾವು ಡಾಕ್ಟರ್ ವಿಜಯಕುಮಾರ್ ಮಾನೆ ಅವರಿಂದ ಔಷಧ ತಗೊಳ್ಳೋಕ್ಕೆ ಚಾಲೂ ಮಾಡಿದ್ವಿ.
ಔಷಧಿ ಚಿಕಿತ್ಸೆಯನ್ನು ಪ್ರಾರಂಭಿಸಿದ ನಂತರ ಮೊದಲ ತಿಂಗಳಲ್ಲಿ ಅವರು ವ್ಯತ್ಯಾಸವನ್ನು ಗಮನಿಸಿದರು. ಅವರ ಕೈಕಾಲುಗಳು ಬಾವು ಸಹಿತ ಕಡಿಮೆಯಾಯಿತು. ಅವರು ತಿನ್ನಲು ಪ್ರಾರಂಭಿಸಿದರು. ಅವರ ಸಕ್ಕರೆ ಮಟ್ಟವು ನಿಯಂತ್ರಣದಲ್ಲಿತ್ತು ಮತ್ತು ಮೂತ್ರದಲ್ಲಿ ಪ್ರೋಟೀನ್ ವಿಸರ್ಜನೆ ಮತ್ತು ಮೂತ್ರದ ಸೋಂಕುಗಳು ಕಡಿಮೆಯಾಯಿತು.
ಔಷಧಿಯನ್ನು ಚಾಲೂ ಮಾಡಿದ್ಮೇಲೆ ಒಂದು ತಿಂಗಳ ಒಳಗೆ ಅವರಿಗೆ ಆರಾಮಾಯಿತು. ನಂತರ ಅವರ ಆರೋಗ್ಯ ಸುಧಾರಿಸಿತ್ತು. ಅವರ ದುರ್ಬಲ ಕಡಿಮೆ ಆಯಿತು. ಅವರು ಮತ್ತೆ ಊಟ ತಿನ್ನೋಕ್ಕೆ ಚಾಲೂ ಮಾಡಿದರು. 2.5 ವರ್ಷದಿಂದ ಅವರಿಗೆ ಯಾವುದೂ ಸಮಸ್ಯೆ ಆಗಿಲ್ಲ ಮತ್ತು ಅದರ ನಂತರ ಅವರಿಗೆ ನಾವು ಎಲ್ಲಿ ಅಡ್ಮಿಟು ಮಾಡಿಲ್ಲ.
ಪ್ರಸ್ತುತ ವರದಿಯ ಪ್ರಕಾರ ಅವರ ಕ್ರಿಯೇಟಿನಿನ್ 1.6ಕ್ಕೆ ಇಳಿದಿದೆ. ಅವರು ಈಗ ಮೊದಲಿನಂತೆ ಯಾವುದೇ ನೋವಿನಿಂದ ಮುಕ್ತರಾಗಿ ಎಲ್ಲ ನೋವಿನಿಂದ ಮುಕ್ತರಾಗಿದ್ದಾರೆ ಮತ್ತು ಆಧುನಿಕ ಹೋಮಿಯೋಪತಿ ಔಷಧದಿಂದ ಸಾಮಾನ್ಯ ಮತ್ತು ಸಂತೋಷದಿಂದ ಜೀವನವನ್ನು ನಡೆಸುತ್ತಿದ್ದಾರೆ.